ಇಲ್ಲ ನೋಡಿ, ಇಲ್ಲ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಸಾವಿರ
ವಿಶೇಷವಾಗಿ ವರ್ಷಕ್ಕೊಂದೇ ಬಾರಿ ವಜ್ರದಲ್ಲಿ ಮಿಂದೆದ್ದು ಎಲ್ಲರಿಗೂ.
ಕಂಚಿ ದೇವರು ಬಹಳ ಭಕ್ತಿಯಿಂದ ನಡ್ಕೊಂಡವ್ರಿಗೆ ಒಳ್ಳೇದ್ ಮಾಡ್ತಾನೆ.
ಶಂಕುನಾದ ಮೊಳಗ್ತಾ ಇದೆ. ಬುತ್ತಿ ಬಾನ ಹಂಚುತ್ತಾ ಇದ್ದಾರೆ. ಬುತ್ತಿ ಬಾನ ನೋಡಿ, ಇದೇನೆ ಬುತ್ತಿ. ಕಂಚಿ ದೇವ್ರಿಗೆ ರೆಡಿ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಜನ ಬಂದಿದ್ದಾರೆ ಸ್ನೇಹಿತರೆ, ಚಿಕ್ಕ ಚಿಕ್ಕ ಮಕ್ಳುಗಳು ಬಂದಿದ್ದಾರೆ ದೇವ್ರ ದರ್ಶನ ಮಾಡ್ಕೊಳಕ್ಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಭಕ್ತರಿದ್ದಾರೆ. ನಿಮ್ಮ ಹೆಸರು?
ನನ್ನ ಹೆಸರು ಶಿವರಾಜಮ್ಮ.
ಯಾವ ಊರಮ್ಮ?
ನಮ್ದು ಕಂಚಿಪುರ. ದೇವ್ರ ಜಾತ್ರೆ ವರ್ಷ ವರ್ಷ ನಮ್ಮೂರಲ್ಲಿ ತುಂಬಾ ಚೆನ್ನಾಗ್ ಮಾಡ್ತಾರೆ, ಎಲ್ಲ ಒಗ್ಗಟ್ಟಾಗಿ ಮಾಡ್ತಾರೆ. ಊರಿನ ಕೆಲ್ಸಕ್ಕಾಗಿ ನಮ್ಮೂರ್ ಜನ ತುಂಬಾ ಹೋರಾಡ್ಕೊಂಡು ಎಲ್ಲ ಹೊಂದ್ಕೊಂಡು ಒಬ್ರಿಗೊಬ್ರು ಜಗಳ ಕದ್ನ ಏನು ಇಲ್ದಂಗೆ ಚೆನ್ನಾಗ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮೂರ್ ದೇವ್ರ ಸೂರ್ ಬಿಡೋದು, ದುಡ್ಡು ಸೂರ್ ಬಿಡೋದು ಬಹಳ ನೋಡಕ್ಕೆ ಬಹಳ ಚೆನ್ನಾಗಿರುತ್ತೆ. ಅದು ಒಂದಿನ ಮಳೆ ಸುರ್ದಂಗೆ ನಮ್ಮೂರ್ ದೇವ್ರು ದುಡ್ಡು ಸೂರ್ ಬಿಡೋದು ಅಂತ ಅನ್ಸುತ್ತೆ ನಮ್ಗೆ. ಎಲ್ಲಾ ಕಷ್ಟದಲ್ಲೂ ದೇವ್ರು ಕಷ್ಟ ಬಂದವ್ರಿಗೆ ಬಗೆಹರಿಸ್ತಾನೆ ಇವನ್ನೆಲ್ಲ ಹರಕೆ ಮಾಡ್ಕೊಂಡ್ರೆ.
ಮಾ, ನಿಮ್ಮ ಹೆಸರು?
ನನ್ನ ಹೆಸರು ಪಾರ್ವತಮ್ಮ. ಎಲ್ಲರಿಗೂ ಒಳ್ಳೇದ್ ಮಾಡ್ತೇನೆ.
ನಿಮ್ಗೆ ಏನ್ ಅನ್ಸುತ್ತೆ?
ಕಂಚಿ ದೇವರು ಬಹಳ ಭಕ್ತಿಯಿಂದ ನಡ್ಕೊಂಡವ್ರಿಗೆ ಒಳ್ಳೇದ್ ಮಾಡ್ತಾನೆ. ಯಾರು ಹರಕೆ ಮಾಡ್ಕೊಂಡು ದುಡ್ಡು ಇದಕ್ಕೆ ಎಷ್ಟು ಕೋಟೆಗಟ್ಲೆ ದುಡ್ಡು ಬರುತ್ತೆ, ಆ ದುಡ್ಡ ನನಗೆ ಬೇಡ, ಹುಡುಗರು ಉಪ್ಪೆ ಎಲ್ಲ ಹಾಕೊಂಡು ಖುಷಿ ಖುಷಿಯಾಗಿ ಜಾತ್ರೆ ಮಾಡ್ಲಿ ಅಂತ ಹೇಳಿ ದೇವ್ರು ಯಾರ ಹತ್ರನೂ ಏನು ಹರಕೆ ಬೇಡಲ್ಲ. ಅದು
ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ಜನ ಸಾಗರ ಸೇರಿದೆ. ಅಲ್ಲಿ ದೇವ್ರಿಗೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಝೂಮ್ ಮಾಡ್ತೀನಿ. ಏನ್ ಕಾರ್ಯ ಕಾರ್ಯ ನಡೀತಾ ಇದೆ ಕೇಳೋಣ.
ಇವತ್ತು ಗಂಗಾ ಗಂಗಾ ಪೂಜೆ ಮತ್ತೆ ನಾಮಧಾರಣೆ ಸರ್. ಆ ನಾಮಧಾರಣೆ ವಿಶೇಷವಾಗಿ ವರ್ಷಕ್ಕೊಂದೇ ಬಾರಿ ವಜ್ರದಲ್ಲಿ ಮಿಂದೆದ್ದು ಎಲ್ಲರಿಗೂ ದಾಸಪ್ಪರು ಪೂಜಾರರು ಅವ್ರಿಗೂ ಕೂಡ ನಾಮಧಾರಣೆ, ಭಕ್ತರಿಗೆ ವಿಶೇಷ ಪೂಜೆ. ಇದು ಬಹಳ ಅದ್ದೂರಿಯಲ್ಲಿ ನಡೀತಕ್ಕಂಥದ್ದು, ಜೊತೆಗೆ ಉತ್ತರ ಮಳೆಯಲ್ಲೇ ನಡೆಯತಕ್ಕಂಥದ್ದು. ಉತ್ತರ ಮಳೆ ನೀರಿಂದಲೇ ಅದಕ್ಕೆ ಗಂಗಾ ಪೂಜೆ ಮತ್ತು ನಾಮಧಾರಣೆ.
ವರ್ಷಕ್ಕೊಂದೇ ಸಲ
ವರ್ಷಕ್ಕೊಂದೇ ಸಲ ನಾಮಧಾರಣೆ ಸರ್ ವಿಶೇಷವಾಗಿ. ಆಮೇಲೆ ಇಡೀ ರಾಜ್ಯದಲ್ಲಿ ಮೊದಲನೇ ದಸರಾ ಅಂದ್ರೆ ಇದೇ ಕಂಚಿಪುರದ ಕಂಚಿ ವರದರಾಜ ಸ್ವಾಮಿ ಅಮ್ಮಿನೋತ್ಸವ. ಇದಕ್ಕೆ ಭಕ್ತಾದಿಗಳೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಪುನೀತರಾಗ್ತಾರೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ.
ಇಲ್ಲಿ ನೋಡಿ ಸ್ನೇಹಿತರೆ, ಭವನಾಸಿಗಳಿದೆ ಇಲ್ಲಿ. ಇಲ್ಲಿ ನೋಡಿ, ನೋಡಿ
ಸಾಂಬ್ರಾಣಿ ಪ್ರಾಣಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ, ಗೋವಿಂದ ಗೋವಿಂದ ಗೋವಿಂದಃ.
ಇಲ್ಲಿ ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ದೇವ್ರದ್ದು ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಸಾವಿರಾರು ಜನ ತುಂಬಿದ್ದಾರೆ. ಇಲ್ಲಿ ನೋಡಿ,
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೋರಸಿ ದೋರಸೋತ್ಪನ್ನೋ
ಶಂಕುನಾದ ಮೊಳಗ್ತಾ ಇದೆ. ಕಂಚಿ ದೇವ್ರು ನೋಡಿ ಸ್ನೇಹಿತರೆ,
ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ
ಕಂಚಿ ವರದರಾಜ ಸ್ವಾಮಿ ನೋಡಿ,
ಆಗ್ರಯ ಸರ್ವದೇವಾನಾಂ ಲೋಕೋಯಂ ಪ್ರತ್ಯೋಚ್ಯತಾಂ ಪ್ರಶಾಂತರೂಪಗಂಧೋಪಂ ಸಮರ್ಪಣೋಹರಂ ಕಪಿಲಾಗ್ರ ಸಂಯುಕ್ತಂ ಧೂಪೋಯಂ ಪ್ರತಿಯೋಚ್ಯತಾಂ.
ನಾಮಧಾರಣೆ ಆಗಿದೆ ಕಂಚಿ ದೇವರಿಗೆ. ಇಲ್ಲ ನೋಡಿ ಸ್ನೇಹಿತರೆ,
ಪ್ರಿಯೇ ಜಾತಶ್ರಿಯ ನಿರ್ಯಾಯ ಶ್ರಿಯಂ ವಯೋದ್ರಭ್ಯೋ ದದಾತಿ ಪ್ರಿಯಂ ವೃತಾನಾಮೃತತ್ವಮಾಯನ್ ಭವಂತಿ ಸತ್ಯ ಸಮಿತಮಿತದ್ರೌಣೋ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋಯಂ ದೂರ್ವಾ ದೇವಾನಾಮಸಿ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಗಂಧೋತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಯೋಚ್ಯತಾಂ.
ತುಂಬಾನೇ ಖುಷಿ ಆಗ್ತಾ ಇದೆ. ಇದು ಒಂಥರ ಒಳ್ಳೆ ಅದೃಷ್ಟ ಸಿಕ್ಕಿದೆ ನನ್ಗೆ. ಸ್ನೇಹಿತರೆ,
ಪ್ರಶಾಂತರೂಪಂ ಧೂಪಂ ಸುಗಂಧಮನೋಹರಂ ಕಪಿಲಾಗ್ರ ಸಂಯುಕ್ತಂ ಧೂಪೋಯಂ ಪ್ರತಿಯೋಚ್ಯತಾಂ. ಆನಂದರೂಪಮಾಗ್ರಾಪಯಾಮಿ. ಓಂ ಶ್ರಿಯೇ ಜಾತಶ್ರಿಯ ಅನಿರ್ಯಾಯ ಶ್ರಿಯಂ ವಯೋಧರತೃಪ್ಯೋ ದದಾತಿ ಪ್ರಿಯಂ ವೃತಾನ ಅಮೃತತ್ವಮಾಯನ್ ಭವಂತಿ ಸತ್ಯ ಸಮಿತಮಿತದ್ರೌಣೋ ಆನಂದರೂಪಮಾಗ್ರಾಪಯಾಮಿ.
ದೇವರಿಗೆ ಮೊದಲನೇ ಪೂಜೆ ನಡೀತಾ ಇದೆ. ನಾಮಧಾರಣೆ ಆಗ್ಬಿಟ್ಟು ಮೊದಲನೇ ಪೂಜೆ ನಡೀತಾ ಇದೆ. ಇಲ್ಲಿ ನೋಡಿ, ಸಾವಿರಾರು ಜನ ಭಕ್ತರು ಸೇರಿದ್ದಾರೆ ಇಲ್ಲಿ.
ಅತಃ ಶ್ರೀ ಕಂಚಿ ವರದರಾಜ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಚಂದ್ರಾಯ ನಮಃ.
ಸ್ನೇಹಿತರೆ, ಎಂತ ಭಾಗ್ಯ ಅಂತಂದ್ರೆ ಹೇಳ್ಕೋಬಾರ್ದು, ಆ ತರದೊಂದು ಒಳ್ಳೆ ಭಾಗ್ಯ ಸಿಕ್ಕಿದೆ ನನ್ಗೆ.
ಓಂ ಶಾಶ್ವತಾಯ ನಮಃ. ಓಂ ರಾಜೀವಲೋಚನಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ರಾಜೇಂದ್ರಾಯ ನಮಃ.
ದೇವ್ರದು ಆ ದೇವ್ರ ಆಶೀರ್ವಾದನೇ ಅನ್ಕೋಬೇಕು ಇದನ್ನು.
ಓಂ ರಘುಪಂಗವಾಯ ನಮಃ. ಓಂ ಜಾನಕೀ ವಲ್ಲಭಾಯ ನಮಃ. ಓಂ ಜೈತ್ರಾಯ ನಮಃ.
ಆ ತರದ ಒಂದ್ ಒಳ್ಳೆ ಅವಕಾಶ ಸಿಕ್ಕಿದೆ.
ಓಂ ಜಿತಾಮಿತ್ರಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ವಿಶ್ವಾಮಿತ್ರಪ್ರಿಯಾಯ ನಮಃ. ಓಂ ದಾಂತಾಯ ನಮಃ.
ಇಲ್ಲಿ ನೋಡಿ ಸ್ನೇಹಿತರೆ,
ಓಂ ಶರಣ್ಯತ್ರಣತತ್ಪರಾಯ ನಮಃ.
ದೇವರಿಗೆ ಪೂಜಾ ಕಾರ್ಯ ನಡೀತಾ ಇದೆ.
ಓಂ ಬಾಲಿಪ್ರಮಥನಾಯ ನಮಃ. ವಾಗ್ಮಿನೇ ನಮಃ. ಸತ್ಯವಾಚಾಯ ನಮಃ. ಸತ್ಯವಿಕ್ರಮಾಯ ನಮಃ. ಸತ್ಯವ್ರತಾಯ ನಮಃ. ವ್ರತಧರಾಯ ನಮಃ.
ನೋಡಿ ನೋಡಿ, ಜನಸಾಗರ ಎಷ್ಟು ಸೇರಿದೆ ಅಂತ
ಭವರೋಗಸ್ಯ ಭೇಷರಾಯ ನಮಃ. ದೂಷಣತ್ರಿಶೋರಾಂತರಾಯ ನಮಃ. ತ್ರಿಮೂರ್ತೇ ನಮಃ. ತ್ರಿಗುಣಾತ್ಮಕಾಯ ನಮಃ. ತ್ರಿವಿಕ್ರಮಾಯ ನಮಃ. ತ್ರಿಲೋಕಾತ್ಮನೇ ನಮಃ. ಪುಣ್ಯಚಾರಿತ್ರಕೀರ್ತನಾಯ ನಮಃ. ತ್ರಿಲೋಕರಕ್ಷಕಾಯ ನಮಃ.
ನೋಡಿ,
ಧ್ವನಿನೇ ನಮಃ. ದಂಡಕಾರಣ್ಯಕರ್ತನಾಯ ತಂತ್ರಾಣವರದಾಯ ನಮಃ. ಸುಮಿತ್ರಾಪುತ್ರ ಸೇವಿತಾಯ ನಮಃ. ಸರ್ವದೇವಾದಿದೇವಾಯ ನಮಃ. ಮೃತವಾನಾರ್ಜೀವನಾಯ ನಮಃ. ಮಾಯಾ ಮಾರ್ಚಾಂತರಾಯ ನಮಃ. ಮಹಾದೇವಾಯ ನಮಃ. ಮಹಾಭುಜಾಯ ನಮಃ. ಸರ್ವದೇವಸ್ತುತಾಯ ನಮಃ. ಸೌಮ್ಯಾಯ ನಮಃ. ಬ್ರಹ್ಮಣ್ಯಾಯ ನಮಃ. ಮುನಿಸಂಸುತಾಯ ನಮಃ. ಮಹಾಯೋಗಿನೇ ನಮಃ. ಮಹೋದರಾಯ ನಮಃ. ಸುಗ್ರೀವೇಪ್ಸಿತರಾಜ್ಯರಾಯ ನಮಃ. ಸರ್ವಪುಣ್ಯಾಧಿಕಫಲಾಯ ನಮಃ. ಸ್ಮೃತ ಸರ್ವಾಗನಾಶನಾಯ ನಮಃ. ಆದಿಪುರುಷಾಯ ನಮಃ. ಪರಮಪುರುಷಾಯ ನಮಃ. ಮಹಾಪುರುಷಾಯ ನಮಃ. ಪುಣ್ಯೋದಯಾಯ ನಮಃ.
ದೇವರಿಗೆ ಅರ್ಚನೆ ಇದು ಮಾಡ್ತಾ ಇದ್ದಾರೆ.
ದಯಾಸಾರಾಯ ನಮಃ. ಪುರಾಣ ಪುರುಷೋತ್ತಮಾಯ ನಮಃ. ಸ್ಮಿರವಕ್ತ್ರಾಯ ನಮಃ. ಮಿತಭಾಷಿಣೇ ನಮಃ. ಪೂರ್ವಭಾಷಿಣೇ ನಾಮಾರ್ಚನ ಪೂಜಾನ್ ಸಮರ್ಪಯಾಮಿ.
ನೋಡಿ, ದೇವರಿಗೆ ಪೂಜಾ ಕಾರ್ಯಗಳು ನಡೀತಾ ಇದೆ,
ಮಂಗಳಾರತಿ ಮಾಡು. ಓಂ ಶ್ರೀ ಗುರುಭ್ಯೋ ನಮಃ.
ನಾಮಧಾರಣೆ ನಡೀತಾ ಇದೆ.
ಹರಿ ಓಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಸಂವತ್ಸರಃ ಸಂವತ್ಸರಮೇವ
ಭವತಿ ಓರ್ಧ್ವೈಮುಚ್ಚ ನಕ್ಷತ್ರಂ ಭವತಿ ಚಿತ್ರಂ ವಾ ಏತತ್ ಕರ್ಮ ಯದು ಯದುಷ್ವಮೇವ ಸಮೃದ್ಧಿಃ ಪರ್ಯಾಪ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರೌ ಮಹರ್ಭವತಿ. ಓಂ ಪರ್ಯಾಪ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರೌ ಸರ್ವಸ್ಯಾಪ್ತೈ ಸರ್ವಚರಿಪ್ತೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ನೋಡಿ ಸ್ನೇಹಿತರೆ, ದೇವರಿಗೆ ಪೂಜೆ ಆಗ್ತಾ ಇದೆ, ನಾಮಧಾರಣೆ ಆದ್ಮೇಲೆ ಪೂಜೆ ಆಗ್ತಾ ಇದೆ.
ಉದ್ದೀಪ್ಯಸ್ವರಾತವೇದೋಪಗ್ನಂ ನರಸಿಂಹಮಾಪಿಶೋಕಸ್ಯಮಹ್ಯಮಾವಹ ಜೀವನಂ ಚ ದಿಶೋ ದಿಶಃ ಏಕಾರ್ಚಮಂಗಳನೀರಾಜ ನಮಃ. ಹರಿಃ ಓಂ. ಓಂ ದೇವದೇವೋತ್ತಮ ದೇವದಾ ಸಾರ್ವಭೌಮ ಶ್ರೀಮದಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯಾಃ ಆರ್ಷಿರ ಪರಿಪಾಲಕ ಅರ್ಚವರಾನ ಸ್ವರೂಪಿಣಃ ಜಗತ್ಕುಟುಂಬಿನಃ ಜಗದ್ರಕ್ಷಣಾರ್ಥವದೀರಣಸ್ಯಾಃ ಶ್ರೀ ಕಂಚಿ ವರದರಾಜ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಚತುರ್ವೇದ ಪ್ರಿಯ ಸ್ವಾಮಿನ್ ಪರಾಕ್ ಚತುರ್ವೇದಂ. ಓಂ ಅಗ್ನಿಮೇ ಏಳೆ ಪುರೋಹಿತ ಯಜ್ಞಸ್ಯ ದೇವಮೃತ್ವಿಜಂ ಹೋತಾಹಾರಂ ರತ್ನದಾತವಂ ವಿಷೇತ್ವೋರ್ಜೇತ್ವೋ ವಾಯುವಸ್ತೋ ಪಾಯುವಸ್ತರೇವೋ ವತ್ಸವಿತಾ ಪ್ರಾಪ್ರತುಷೇಶತಮಾಯ ಕರ್ಮಣೆ ಅಗ್ನ ಆಯಾಯ ವೀತಯೇ ಗೃಣಾನೋ ಅವ್ಯದಾತಯೇ ಇಹೋತಾ ಸಸ್ಯ ಬರ್ಹಿಷಿಃ ಶನ್ನೋ ದೇವೀರಭಿಷ್ಟಯ ಆಪೋ ಭವಂತು ಪ್ರೀತಯೇ ಶಯ್ಯೋರಭಿಸ್ರವಂತು ನಃ.
ಸ್ನೇಹಿತರೆ, ನಾಮಧಾರಣೆ ಆಗಿದೆ.
ಹರಿಃ ಓಂ ಸ್ವಸ್ತಿ. ಉಪನಿಷದ್ವಾಕ್ಯಮಮದಾರಯ ಓಮಿತ್ಯಗ್ರೆ ವ್ಯಾಹರೇತ್ ನಮ ಇತಿ ಪಶ್ಚಾತ್ ನಾರಾಯಣಾಯೇತ್ಯಪರಿಷ್ಟಾತ್. ಓಂ ಮೋಹಿ ಮಹಾಬಾಹುಂ ರಘುವೀರಂ ಮಹಾಬಲಂ ಗಜೇನ ಮಹತಾಯಾಂತಂ ರಾಮಂ ಶತ್ರುವೃತಾನನಂ ತಂದೃಷ್ಟ್ವಾ ಶತ್ರುಹಂತಾರಂ ಮಹರ್ಷೀಣಾಂ ಸುಖಾವರಂ ಬಭೂವ ವೃಷ್ಟ ವೈದೇಹಿ ಭರ್ತಾರಂ ಪರಿಶಸ್ವಜೆ. ಹರಿಃ ಓಂ ಸ್ವಸ್ತಿ.
ನಾಮಧಾರಣೆ ಆಗ್ತಾ ಇದೆ.
ಮಹಾಭಾರತಮವತಾರಯ ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ಮಾಮೇಕಂ ಶರಣಂ ವ್ರಜಾಃ.
ಬನ್ನಿ ಇಲ್ಲಿ ಭಕ್ತರನ್ನ ಮಾತಾಡ್ಸೋಣ.
ನಮ್ಮ ಹೆಸರು ಅಂಜಿನಿ ಅಂತ, ಇವ್ರು ಕಾಂತರಾಜ್ ಅಂತ.
ಹರಿಃ ಓಂ ಸ್ವಸ್ತಿ. ಗದ್ಯತ್ರಯಮವತಾರಯ ಖಂಡಲಸ್ಯಾಃ ನಿಖಿಲ ಸುರಾಸುರ ವಂದಿತ ವರಾಹ ಕ್ಷೇತ್ರ ವಿಭೂಷಣಸ್ಯಾಃ ಶೇಷಾಚಲ ಗರುಡಾಚಲ ವೃಷಭಾಚಲ ನಾರಾಯಣಾಚಲಾಂಜನಾಚಲ ದಿಷ್ಕರಿಮಾಲಾಕುಲಸ್ಯಾಃ ನಾತಮುಖಬೋಧ ನಿಧಿವೀರಿ ಗುಣಸಾಭರಣ ಸತ್ವನಿಧಿ ತತ್ವನಿಧಿ ಭಕ್ತ ಗುಣಪೂರ್ಣ ಶ್ರೀಶೈಲ ಪೂರ್ಣ ಗುಣೋಶಂಶರ ಪರಮಪುರುಷ ಕೃಪಾಪೂರ ಕಲದ್ಗಗನ ಗಂಗಾಸ್ಮಾಲಿಂಗಿತಸ್ಯಾಃ.
ಅಂಬಿನೋತ್ಸವ ಅಂತ ವರ್ಷಕ್ಕೊಂದ್ಸಲ ಆಗೋದು. ಕಂಚಿ ವರದರಾಜ ಸ್ವಾಮಿಗೆ ವರ್ಷಕ್ಕೊಂದ್ಸಲ ನಾಮಧಾರಣೆ ಆಗತ್ತೆ. ಇದು ಈ ರಸ ದಸರಾದಲ್ಲೇ ಮೊದಲ ದಸರಾ ಇಲ್ಲಿನೇ ಸ್ಟಾರ್ಟ್ ಆಗೋದು. ಫಾರ್ ಎಕ್ಸಾಂಪಲ್ ಇವಾಗ ನೋಡ್ತಾ ಇರಂಗೆ ಲಕ್ಷಾಂತರ ಜನ ಬಂದಿದ್ದಾರೆ. ಲಕ್ಷಾಂತರ ಜನ ಲಕ್ಷಾಂತರ ರೂಪಾಯಿ ತೂರ್ತಾರೆ, ಅದೇ ವಿಶೇಷ.
ಹರಿಃ ಓಂ ಸ್ವಸ್ತಿ.
ಹಾ,
ಓಂ ತದ್ವಿಷ್ಣೋಃ ಪರಮಂ ಪರಗಂ ಸರಾ ಪಶ್ಯಂತಿ ಸೂರಯಃ ದಿವಿ ಪದಕ್ಷರಾತರಂ ತದ್ವಿಪ್ರಾಸೋ ವಿಪನ್ಯಭೋಜಾದ್ಧ್ರುವಾಗಂ ಸತ್ಸಮಿಂದತೆ ವಿಷ್ಣೋರ್ಯತ್ ಪರಮಂ ಪದಂ ಕರ್ಣಪಾರ್ಷಾದಿತ್ತರಳಾಯ್ சித்தம் சிறுஹாலே வந்தத்தை செய்வித்த அஸ்வத்தாமரேடியே போத்தும் பொருள் கேளாய் வித்தும் வேயத்தன்னும் குலத்தில் பிறந்தோ நீ குற்றவனங்களை கொல்லாமல் போகாத இத்தை பறை கொள்வான் அன்று காண் கோவிந்தா நெத்தை கொம்மேளேல் பிறவைக்கும் உன்
ಆಮೇಲೆ ಇದು ಇದು ಮೂರ್ ದಿವಸ ಮುಂಚೆನೆ ಬುತ್ತಿ ಬಾನ ಕಟ್ಟಿರ್ತಾರೆ ಹದಿನಾರು ಸೇರಿಂದು. ಇದು ಇವತ್ವರೆಗೂ ಬಿಸಿ ಇರುತ್ತೆ, ಅದನ್ನೇ ನೈವೇದ್ಯ ಮಾಡೋದು. ಇದು ಮೊದಲ ವರ್ಷಕ್ಕೆ ಒಂದು ಸಲ ನಾಮ ಇಡತ್ತೆ. ಇದು ಉತ್ತರೆ ಮಳೆ ಹುಟ್ಟಿರುತ್ತೆ, ಉತ್ತರೆ ಹೂ ಹುಟ್ಟಿರುತ್ತೆ. ಸಿದ್ದಪ್ಪನ ಬೆಟ್ಟಕ್ಕೆ ಹೋಗಿ ಅದು ಉತ್ತರೆ ಹೂ ತಂದು ಅದ್ರಲ್ಲೇ ಇದಕ್ಕೆ ನಾಮ ಇಡ್ತಾರೆ. ಆಮೇಲೆ ಇದು ವಿಶೇಷತೆ ಅಂದ್ರೆ ಆ ದುಡ್ಡು ತೂರೋದು ಒಂದು ವಿಶೇಷ.
ಮತ್ತೊಂದು ವಿಶೇಷ ಅಂದ್ರೆ ಇದು ದಸರಾ ಆಗೋದಕ್ಕಿಂತ ಮುಂಚೆ ಒಂದ್ ಏಳು ದಿವಸ ಮುಂಚೆನೆ, ದಸರಾಗಿನ ಮುಂಚೆ ಏಳು ದಿವಸ ಮುಂಚೆ ಅಂಬು ಹೊಡೆಯುತ್ತೆ.
தன்னோடத்தோமே யாவோ முனக்கே நாமால் செய்வோம் மத்தேனங்கா மங்கள் மாத்தேலோரெம்பாவாய் சித்தம் திருஹாலே வந்துன்னே சேவித்து உன் பொத்தாமரடியே போத்தும் பொருள் கேளாய் பெத்தும் நம் குலத்தில் பிறந்து நீ கொத்த வளங்களை கொல்லாமல் போகாது இத்தை பறை கொள்வான் கான் கோவிந்தா எத்தை கும்மேளேல் பறவைக்கும் உன் தன்னோடத்தோமே யாவோ முனக்கே நாமால் செய்வோம் மத்தேனங் காமங்கள் மாத்தேலோரெம்பாவாய் வங்கக்கடல் கடைந்த மாதவனே கேசவனே திங்கள் திருமகத்தது எளியார் சென்றைஞ்சே அங்கப்பறை கொண்ட வார்த்தை அணிபரவாய் பைங்க மனத்தண்டை ஏல்பட்டர் பிரான் கோதை சன்னலால் எங்கும் திருவருள் பெற்றோ என்பரவரெம்பாவாய்.
ಏಳೂರು ಅಂಬು ಹೊಡೆಯುತ್ತೆ. ಇದು ಫಸ್ಟ್ ಮೊದಲ ದಸರಾ, ಕರ್ನಾಟಕದಲ್ಲಿ ಮೊದಲ ದಸರಾ ಇದು. ಇದು ಇದೇ ಫಸ್ಟ್ ಅಂಬು ಹೊಡೆಯೋದು. ಏಳೂರಲ್ಲಿ ಅಂಬು ಹೊಡೆದು ಆಗ್ಲೆಲ್ಲ ತುಂಬಾ ವಿಶೇಷತೆ ಇದೆ. ಭಕ್ತರಿಗೆ ಮಾತ್ರ ಇಲ್ಲಿ ಎಲ್ಲಾ ಒಳ್ಳೇದಾಗುತ್ತೆ. ಬಂದು ಹರಕೆ, ಈಗ ಹರಕೆ ಮಾಡ್ಕೊಂಡಿರ್ತಾರೆ, ದೇವ್ರಿಗೆ ಹರಕೆ ಮಾಡ್ಕೊಂಡಿರ್ತಾರೆ, ದೇವರಿಗೆ ಹರಕೆ ಮಾಡ್ಕೊಂಡಿರ್ತಾರೆ. ಪ್ರತಿಯೊಬ್ರು ಬಂದು ಇಲ್ಲಿ ಹರಕೆಯನ್ನ ತೀರ್ಸೋಗ್ತಾರೆ. ವರ್ಷಕ್ಕೊಂದ್ಸಲ ಇದು ನಡೆಯುವಂತ ಜಾತ್ರೆನ ಎಲ್ಲರೂ ನೋಡಿ ಕಣ್ತುಂಬ್ಕೊಳ್ತಾರೆ. ಬನ್ನಿ ಸ್ನೇಹಿತರೆ, ಅಲ್ಲಿ ದೇವ್ ದೇವ್ರಿಗೆ ನಾಮಧಾರಣೆ ಇದು ಮಾಡ್ತಾ ಇದಾರೆ.
ஓம் ஸ்வஸ்தி மந்திரார்த்தாக சத்யாः சஃலா சந்தி பவந்து மகாந்தனு கிருஷ்ணந்தோ. ಅನೇನ ಮಹೋತ್ಸವೇನ ಭಗವನ್ ಸುಪ್ರೀತೋ ಸುಪ್ರಸನ್ನೋ ವರದೋ ಭೂತ್ವಾ ಅಸ್ಮದ್ರಾಷ್ಟ್ರಪಾಲಕಾನಾಂ ಸರ್ವೇಷಾಂ ಆಸ್ತಿಕ ಭಕ್ತ ಮಹಾಜನಾನಾಂ ದ್ವಿಪಕ್ಷ ದುಷ್ಪರಾಂಚ ಸಕಲ ದುಷ್ಟಾರಿಷ್ಟ ಪೀಡ ಪರಿಹಾರ ದ್ವಾರ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಐಶ್ವರ್ಯಾಭಿವೃದ್ಧಿ ಪ್ರದೋ ಭೂಯಾದಿತಿ ಭವಂತು ಮಹಾಂತನು ಗೃಹ್ಣಂತೋ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಹ ಧವಳಶಂಖಮಮದಾರಯ್ಯ.
ನೋಡಿ Varadaraj, thank you so much, ಒಳ್ಳೆ ಅವಕಾಶ ಮಾಡ್ಕೊಟ್ಟಿರ.
ಓಂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯಾಹ ಶ್ರೀ ಕಂಚಿ ವರದರಾಜ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ವಾನಿಕ ಪಿಂಗಾಳಿ ಮಮದಾರಯ್ಯ. ಮತ್ತೆ ಮಂಗಳಂ ಜಯ ಮಂಗಳಂ ಅಂತ ಇಲ್ಲ. ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಮೋಹನ ರೂಪಾಯ ಪುಣ್ಯ ಶ್ಲೋಕಾಯ ಮಂಗಳಂ. ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಪರವ್ಯೋಸಾನೀತಿ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಪ್ರತೀಕ್ಷ್ಯಸ್ವಜಾತವೇದೋಪಗ್ನಂ ಯಮಾವಹ ಜೀವನಂ ಚ ದಿಶೋತ್ಸಹ. ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಪರವ್ಯೋಸಾನೀತಿ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಪ್ರಿಯ ನಿರ್ಯಾಯ ಶ್ರಿಯಂ ವಯೋ ಚರಿತೃಭ್ಯೋ ದದಾತಿ. ಪ್ರಿಯಂ ವಸಾನಾಮೃತತ್ವಮಾಯದ್ಭವಂತಿ ಸಸ್ಯ ಸಮಿತಮಿತದ್ರೌದು. ಓಂ ಪರ್ಯಾಪ್ತ್ಯ ಅನಂತರಾಯ ಸರ್ವಸ್ತೋಮೋತಿರಾತ್ರಮುತ್ತಮ ಸರ್ವಂ ಸರ್ವಸ್ಯಾಪ್ತೈ ಸರ್ವಚರಿಪ್ತೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಏಕಾಚ ಮಂಗಳಂ ಸಮರ್ಪಯಾಮಿ.
ಇಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ಇಲ್ಲ, ಸನ್ಮಾನ ಮಾಡ್ತಾ ಇದ್ದಾರೆ. ಜನ ನೋಡಿ, ಭಕ್ತ ಸಾಗರನೇ ಸೇರಿದೆ, ಅಷ್ಟು ಜನ ಸೇರಿದೆ. ಈಗ ನಾಮಧಾರಣೆ ಆಯ್ತು ಸ್ನೇಹಿತರೆ. ಬುತ್ತಿ ಬಾನ ಹಂಚುತ್ತಾ ಇದ್ದಾರೆ. ಬುತ್ತಿ ಬಾನ ನೋಡಿ, ಇದೇನೆ ಬುತ್ತಿ ಬಾನ. ಬುತ್ತಿ ಬಾನ ಹಂಚುತ್ತಾ ಇದ್ದಾರೆ ನೋಡಿ. ಬುತ್ತಿ ಬಾನಕ್ಕೆ ಭಕ್ತರು ಇಲ್ಲಿ ನೋಡಿ ದುಡ್ಡು ತೂರ್ ಬಿಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ದುಡ್ಡು ತೂರ್ ಬಿಡ್ತಾ ಇದ್ದಾರೆ. ಜೊತೆಗೆ ಬುತ್ತಿ ಬಾನನು ಕೂಡ ಹಂಚುತ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ದುಡ್ಡುನು ತೂರ್ ಬಿಡ್ತಾ ಇದ್ದಾರೆ ದೇವ್ರಿಗೆ. ಇಲ್ಲಿ ನೋಡಿ, ದುಡ್ಡು ತೂರ್ ಬಿಡ್ತಾ ಇದಾರೆ ನೋಡಿ. ಇಲ್ಲಿ ನೋಡಿ, ದುಡ್ಡು ತೂರ್ ಬಿಡ್ತಾ ಇದಾರೆ ದೇವ್ರಿಗೆ. ದುಡ್ಡನ್ನ ತೂರ್ ಬಿಡ್ತಾ ಇದಾರೆ ನೋಡಿ. ದುಡ್ಡು ಹಂಚಿದ್ದಾರೆ. ಅಲ್ಲಿ ನೋಡಿ, ಬುತ್ತಿ ಬಾನ ಹೋಗ್ತಾ ಇದೆ. ಬುತ್ತಿ ಬಾನನ ಜನರಿಗೆ ಹಂಚುತ್ತಾ ಇದ್ದಾರೆ ನೋಡಿ. ಯಾರ್ ಬೇಕಾದ್ರೂ ತಗೋಬಹುದು ನೋಡಿ. ಪ್ರಸಾದನ ಹಂಚ್ಕೊಂತ ಹೋಗ್ತಾರೆ. ಯಾರಿಗ ಅದೃಷ್ಟ ಇರುತ್ತೆ, ಯಾರಿಗ ಅದೃಷ್ಟ ಇರುತ್ತೆ ಅವ್ರಿಗೆ ಸಿಗುತ್ತೆ. ದೇವ್ರು ಇವಾಗ ಹೊರಡ್ತಾ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ದೇವ್ರು ಇವಾಗ ಹೊರಡುತ್ತೆ.